ಎಲ್ರಿಗೂ ನಮಸ್ಕಾರ. ನಾನು ರಮ್ಯಾ, ನನ್ನ ರಮ್ಯಾ ಆರ್ಟ್ ಗ್ಯಾಲರಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನೊಂದು vlog ಜೊತೆಗೆ ಬಂದಿದ್ದೀನಿ. ಒಂದು ವಿಶೇಷವಾದ vlog ಅಂತಲೇ ಹೇಳಬಹುದು. ತುಂಬ ಖುಷಿಯಿಂದ ಈ vlog ನ ಮಾಡ್ತಾ ಇದ್ದೀನಿ. ಕಾರಣ ಏನು ಅಂತಂದರೆ, ಇತ್ತೀಚೆಗಷ್ಟೇ ನಾನು ಚಿತ್ರದುರ್ಗದ ಚಳ್ಳಕೆರೆ ಅನ್ನುವಂಥ ಒಂದು ಊರಿನಲ್ಲಿ ಒಂದು ಅದ್ಭುತವಾದ ಗಣೇಶನ ಒಂದು ಕಾರ್ಯಕ್ರಮಕ್ಕೆ ಹಾಡೋದಕ್ಕೆ ಹೋಗಿದ್ದೆ. ಅದು ಬಂದು ನಮ್ಮ ಜ್ಯೋತಿ ರವಿಪ್ರಕಾಶ್ ಅವರ ಒಂದು ತಂಡದಿಂದ ಹಾಡೋಕ್ಕೆ ಹೋಗಿದ್ದು ನಾನು. ಸೊ ಈಗ ನೀವು ನೋಡ್ತಿದ್ದೀರಾ ಆ ಒಂದು ಫೋಟೋಸ್ನೆಲ್ಲ. ಜ್ಯೋತಿ ಅಕ್ಕ ಬಂದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ ಸರಿಗಮಪದ ಜೂರಿ ಕೂಡ ಅವರು, ಹಾಗೆ ಅದ್ಭುತವಾದ ಗಾಯಕರು. ಅವ್ರ ಜೊತೆಗೆ ನಾನು ಕಾರ್ಯಕ್ರಮಕ್ಕೆ ಹೋದಾಗ ಕಾರಣಾಂತರಗಳಿಂದ ಜ್ಯೋತಿ ಅಕ್ಕ ಮತ್ತು ಅವರ ಹಸ್ಬೆಂಡ್ ರವಿ ಪ್ರಕಾಶ್ ಅವರು ಇಬ್ಬರು ಕೂಡ ಒಂದು ಕೆಲಸದ ನಿಮಿತ್ತ ಅವರು ಅಲ್ಲೇ ಉಳ್ಕೊಳ್ಬೇಕಾಯ್ತು, ಅಂದರೆ ಚಿತ್ರದುರ್ಗಕ್ಕೆ ಹೋಗಬೇಕಾಗಿತ್ತು. ಸೊ ಅಕ್ಕ ಮತ್ತು ರವಿ ಸರ್ ಏನಿದ್ದಾರೆ ಅವರಿಬ್ಬರು ಕೂಡ ನನಗೆ ತುಂಬ ಹೇಳಿದ್ರು, ನೀನು ಕೂಡ ನಮ್ಮ ಜೊತೆನೇ ಉಳ್ಕೋ, ನಾಳೆ ಚಿತ್ರದುರ್ಗದಲ್ಲಿ ಉಚ್ಚಂಗಿ ಯಲ್ಲಮ್ಮ ದೇವಸ್ಥಾನವನ್ನು ನೋಡ್ಬೋದು ಅಂತ ಹೇಳಿದ್ರು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಯಾಕೆಂದರೆ ಪ್ರತಿ ಸತಿ ಅಕ್ಕ ಯಾವಾಗಲೂ ಹೇಳೋರು ಉಚ್ಚಂಗಿ ಯಲ್ಲಮ್ಮ ದೇವಸ್ಥಾನದ ಬಗ್ಗೆ, ಅದರ ಒಂದು ಮಹಿಮೆ ಬಗ್ಗೆ. ನನಗೆ ಅದನ್ನು ಕೇಳಿದಾಗಲೆಲ್ಲ ನಾನು ಕೂಡ ನೋಡಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಸೊ ತಾಯಿನೇ ನನ್ನನ್ನು ಕರೆಸ್ಕೊಂಡ್ಲು ಅಂತ ನಾನು ತುಂಬ ಖುಷಿಯಾಗಿ ಒಪ್ಕೊಂಡೆ. ಹಾಗಾಗಿ ನಾವು ಅಕ್ಕನ ಜೊತೆಗೆ ನಾನು ಚಿತ್ರದುರ್ಗಕ್ಕೆ ಹೋದೆ. ಸೊ ಮುಂದೆ ಈಗ ನೀವು ನೋಡ್ತಾ ಬರ್ತೀರಾ ಚಿತ್ರದುರ್ಗದ ಆ ಒಂದು ಉಚ್ಚಂಗಿ ಯಲ್ಲಮ್ಮನ ದೇವಸ್ಥಾನವನ್ನು. ಈಗ ನಾವು ಆಟೋದಲ್ಲಿ ಕೂತಿದ್ದೀವಿ. ಮಾರನೇ ದಿನ, ಇದು ನೆಕ್ಸ್ಟ್ ಡೇ ಚಿತ್ರದುರ್ಗದಲ್ಲಿ ನಾವು ಎಲ್ಲ ಒಟ್ಟಿಗೆ ರೆಡಿಯಾಗಿ ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ. ಹಾಗೆ ಬರೀ ದೇವಸ್ಥಾನ ಅಷ್ಟೇ ಅಲ್ಲ, ಅಕ್ಕನ ಫ್ರೆಂಡ್ ಮನೆ ಅಲ್ಲಿಗೆಲ್ಲ ಕೂಡ ಹೋಗಿದ್ವಿ. ಅದೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ನಾನು ನೀಟಾಗಿ ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಚಿತ್ರದುರ್ಗ ನೋಡೋದಕ್ಕೆ ಅದ್ಭುತವಾಗಿದೆ. ನಾನು ಎಷ್ಟೋ ಸತಿ ಹೋಗಿದ್ದೀನಿ, ಆದರೆ ಉಚ್ಚಂಗಿ ಯಲ್ಲಮ್ಮ ದೇವಸ್ಥಾನಕ್ಕೆ ನನಗೆ ಹೋಗೋದಕ್ಕೆ ಅವಕಾಶನೇ ಆಗಿರಲಿಲ್ಲ. ಆದರೆ ಅಕ್ಕನ ಮೂಲಕ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಯಿತು. ಕಾರ್ಯಕ್ರಮನೂ ಚೆನ್ನಾಗಾಯಿತು, ಹಾಗೆ ಇಲ್ಲಿ ತಾಯಿ ದರ್ಶನ ಕೂಡ ತುಂಬಾ ಅದ್ಭುತವಾಗಿತ್ತು. ಸೊ ಈಗ ನೀವು ನೋಡ್ತಾ ಹೋಗ್ತೀರಾ ಚಿತ್ರದುರ್ಗದ ಎಲ್ಲ ಒಂದು ರೋಡ್ನೆಲ್ಲ ಈಗ ನಾನೀಗ ನೀಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಆ ಒಂದು ಕೆಲವು ವಿಶೇಷತೆಗಳು ಏನಿದೆ, ಆ ಒಂದು ನಾಗರಹಾವು ಚಿತ್ರದ ಒಂದು ಶೂಟಿಂಗ್ ಆಗಿದ್ದ ಜಾಗ ಇರ್ಬೋದು, ಅದನ್ನೆಲ್ಲ ಅಕ್ಕನೇ ಆಟೋದಲ್ಲಿ ಕೂತ್ಕೊಂಡು ತಿಳಿಸ್ತಾ ಇದ್ರು. ಸೊ ನಾನು ಯಾವುದೇ ರೀತಿ ವಾಯ್ಸ್ ಓವರ್ನ ಕೊಡ್ತಾ ಇಲ್ಲ, ಅವ್ರು ಏನು ಹೇಳಿದ್ದಾರೆ ಅದನ್ನು ಹಾಗೆ ಇಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಈಗ ನೆಕ್ಸ್ಟು ನಿಮಗೆ ಅಕ್ಕನೇ ಹೇಳ್ತಾ ಹೋಗ್ತಾರೆ ನನಗೆ, ಅದನ್ನು ನೀವು ಕೂಡ ಕೇಳಿ ಎಷ್ಟು ಚೆನ್ನಾಗಿದೆ ಅಂತ.
ಇದು ರಂಗಯ್ಯನ ಬಾಗ್ಲು. ಅವಳ ಆರ್ತಿ ನಡ್ಕೊಂಡು ಹೋಗ್ತಾ ಇರ್ತಾಳಲ್ಲ, ಅವಾಗ ಜಲೀಲ ಎದುರುಗಡೆ ಬರ್ತಾನೆ.
ಹಾ ಹಾ ಓ, ಇಲ್ಲಿ ಇಲ್ಲಿ ಕಾಣ್ತಾ ಇರೋದು.
ಹೆಂಗ್ ಬಂತು ಮಾತಾಡಕ್ಕಿಲ್ವಾ ಅಂದಾಗ ಅಣ್ಣ, ಏ ನಾನ್ ರಂಗಯ್ಯನ ಬಾಗ್ಲಿಂದ ಹೋಗ್ತಿದ್ದೆ ಕಣೋ ವರ್ಧಣ್ಣ, ಅಲ್ಲಿ ಬಂದ್ ಜಲೀಲ ಬಂದು ನನ್ನ ನೋಡಿ ಇಲ್ಲೇ ಇಲ್ಲಿ ರೇಗ್ಸೋದು ಅವನ್ನ.
ಹಾ
ಇಲ್ಲಿ ಯಾವಾಗ ಪಟ್ಟಿ ಇರ್ಲಿಲ್ಲ ಇದು, ಇವಾಗ ಈ ಪಾರ್ಕ್ ತರ ಮಾಡಿದಾರೆ.
ಹಾ ಹಾ
ಹಿಂಗ್ ನಡ್ಕೊಂಡು ಹೋಗ್ತಾ ಇರ್ತಾಳೆ, ಅಲ್ಲಿ ನಿಂತ್ಕೊಂಡ್ ವರ್ಧಣ್ಣ ಬಾರು ಬಾರು ಮನೆಗೆ ಹೋಗೋಣ, ಅವ್ನ್ ಸಹವಾಸ ಬೇಡ ಅಂತಂದಾಗ ಆಮೇಲೆ ಎಂ ಪಿ ಶಂಕರ್ ತತ್ತಾರಲ್ಲ ಹಾರನ ಹಾಕೋ ಇಬ್ರಿಗೂ ಅಂತ ಕೂತ್ಕೋತಾರಲ್ಲ, ಇದೇ ರಂಗಯ್ಯನ ಬಾಗ್ಲು.
ಹಾ ಹಾ
ಇದೆಲ್ಲ ರಾಜ್ ಬೀದಿ.
ಹಾ
ಹ್ಮ್ ರಾಜ ಬೀದಿ, ದೊಡ್ಡಪೇಟೆ ಅಂತಾರೆ.
ಹಾ
ಎದುರುಗಡೆನೆ ಬತೇರಿ.
ಹಾ ಹಾ ಹಾ
ಮದ್ದು ಗುಂಡುಗಳನ್ನ ಇದನ್ ಮಾಡ್ತಾ ಇದ್ರು. ಅಂದ್ರೆ ಅಲ್ಲಿಂದ ಯುದ್ಧ ಕಾಲ ಟೈಮಲ್ಲಿ ಅಲ್ಲಿ ನಿಂತ್ಕೊಂಡು ನೋಡ್ಬೋದು, ಬತೇರಿ ಅಂತಾರಲ್ಲ,
ಹಾ ಹಾ
ಜೆಂಡಾ ಬತೇರಿ ಅಂತ.
ಹಾ ಹಾ
ಸೊ ಎದುರುಗಡೆನೆ ಇದೆಲ್ಲ ದೊಡ್ಡಪೇಟೆ. ಇಲ್ಲಿ ಅಕ್ಕ ತಂಗಿರಿ ಭೇಟಿ ಐತಿಹಾಸಿಕ ಉತ್ಸವ ನಡೆಯೋದು ಈ ಬೀದಿಲಿ.
ಓ
ಸಾಸಿವೆ ಹಾಕಿದ್ರು ಅದನ್ನ ಸಿಡಿದ್ರು ನಿನ್ ಅಷ್ಟು ಜನ ಹಿಂಗ್ ನಿಂತಿರ್ತಾರೆ.
ಹ್ಮ್ ಹ್ಮ್
ಎದುರುಗಡೆನೆ ಅವಳು ರಾಜ ಉತ್ಸವ ಅಂತೆ ನಮ್ಮ ಉಚ್ಚಂಗಿ.
ಹಾ ಅಲ್ಲಿ
ಇದು ದೊಡ್ಡಪೇಟೆ ಅಂತ ಹೇಳೋದು. ಇದು ಇದು ರಾಜ ದೊಡ್ಡಪೇಟೆ ಅಂತ ದೊಡ್ಡಪೇಟೆ.
ಹ್ಮ್
ಇಲ್ಲೇ ಇದು ಆ ಉತ್ಸವ, ಭೇಟಿ ಉತ್ಸವ ಇದು.
ಹ್ಮ್ ಓ ಹೌದಾ? ಹಾ
ಅವಳು ಅವರಲ್ಲೇ ಮಾಡಿದ್ರು.
ಅದೇ.
ಇದು ಉಯ್ಯಾಲೆ ಉತ್ಸವ ಅಂತ ಅವಳಿಗೆ ಉಯ್ಯಾಲೆ ಕಟ್ಬಿಟ್ಟು ಮಾಡ್ತಾರೆ, ಉಯ್ಯಾಲೆ ಕಂಬ.
ಯಾ ಹಾ ಹಾ ಹಾ
ಮೇಲೆಲ್ಲ ಬತೇರಿ ಇದೆ. ನೀನು ಬತೇರಿ ಕಾಣಿಸ್ತದೆ.
ಯಾವ್ದಕ್ಕ? ಹಾ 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 ಹಾ
ಬೆಟ್ಟದ ಬತೇರಿ. ಇದು ಇದು ಉಯ್ಯಾಲೆ ಕಂಬ,
ಇದು ಎಡಗಡೆ ಇರೋದು
ಉಯ್ಯಾಲೆ ಉತ್ಸವ ಮಾಡ್ತಾರೆ.
ಉಯ್ಯಾಲೆ ಉತ್ಸವ.
ಹಾ, ಇವಳೇ ರಾಜ ಉತ್ಸವ ಅವಳು ಉಚ್ಚಂಗಿ ಎಲ್ಲ.
ಹ್ಮ್ ಹ್ಮ್ ಹಾ ಕಾಣಿಸ್ತಾ ಇದೆ.
ಅವಳು ಇದು. ಹಾ, ಇಲ್ಲೇ
ಓಕೆ.
ಮಾಡ್ಕೊಂಡು ಹೋಗ್ಬೋದು. ನಾನು ಸ್ಕೂಲ್ಗೆ ಹೋಗುವಾಗ ಹಿಂಗೆ ಎಣ್ಣೆ ಸುರಿದ್ಬಿಟ್ಟು ಹಿಂಗೆ ಹೋಗ್ತಾ ಇದ್ದೆ. ಇಲ್ಲಿ ಬೆಟ್ಟ ಸ್ಕೂಲ್, ನನ್ನ ಸ್ಕೂಲ್ ಹಾಗೆ ಹೋದೆ.
ಹಾ ಎಲ್ಲ ಎಣ್ಣೆ ಆಗಿದೆ.
ಎಣ್ಣೆ ಹಾಕಿ, ಎಣ್ಣೆ ಆಂಜನೇಯ ಅಂತಂದರೆ ನಾವು ಎಣ್ಣೆ ಹಾಕಿ ಅವನಿಗೆ ಮಾಡ್ಸೋದು.
ಹ್ಮ್ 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 ಮಾಡಿ.
ಯಾಕೆ ಹಾಕ್ತೀನಿ ಅಂತ
ಅಮ್ಮ. ನಮಸ್ತೆ ನಮಸ್ತೆ.
ಈ ದೇವಸ್ಥಾನದ ಹಿನ್ನೆಲೆ ಹಾಗೆ ತಾಯಿಯ ಮಹಿಮೆಯನ್ನು ಈ ದೇವಸ್ಥಾನದ ಪುರೋಹಿತರು, ಅಂದರೆ ಜ್ಯೋತಿ ಅಕ್ಕ ಅವರ ಕ್ಲೋಸ್ ಫ್ರೆಂಡ್ ಅವರ ಮಗನೇ ಈ ದೇವಸ್ಥಾನದ ಪುರೋಹಿತರು, ಅವರು ಇದರ ಬಗ್ಗೆ ವಿವರವಾಗಿ ನಮಗೆ ತಿಳಿಸಿದ್ದಾರೆ. ಸೊ ನೀವು ಕೂಡ ಅವರ ಬಾಯಲ್ಲೇ ನೀಟಾಗಿ ಕೇಳ್ಕೊಂಡು ಬನ್ನಿ.
ಅಮ್ಮನವ್ರ ಹೆಸರು ಉಚ್ಚಂಗಿ ಯಲ್ಲಮ್ಮ, ಶ್ರೀ ರಾಜ ಉತ್ಸವಾಂಬ ಅಂತ. ಈ ಚಿತ್ರದುರ್ಗದ ಚಿತ್ರದುರ್ಗ ಆಳ್ದಂಥ ಪಾಳೆಗಾರರ ಮನೆ ದೇವರು. ಪಾಳೆಗಾರರು ಮದಕರಿ ನಾಯಕ ಅವರು ಒಂದು ಒಳ್ಳೆ ಕೆಲಸ, ಯುದ್ಧ ಮತ್ತು ಒಂದು ಶುಭ ಸಮಾರಂಭ ಏನಾದರೂ ಒಂದು ಏರ್ಪಡಿಸ್ಬೇಕು ಅಂದರೆ ಬಂದು ಅಮ್ಮನವ್ರ ಹತ್ರ ಇದನ್ನ ನಾನು ಮುಂದುವರಿಸ್ಬೇಕು ಅಂದರೆ ಬಲಗಡೆ ಕೊಡು, ಬೇಡ ಅಂದರೆ ಎಡಗಡೆ ಕೊಡು ಅಂತ ಪ್ರಸಾದ ಕೇಳ್ತಾ ಇದ್ರು. ಅವ್ರು ಅದ್ರ ಮೇಲೆ ಅವರು ತೀರ್ಮಾನ ತಗೊತಾ ಇದ್ರು. ಬಲಗಡೆ ಕೊಟ್ಟರೆ ಒಳ್ಳೇದಾಗುತ್ತೆ, ನೀನು ಮುಂದುವರಿ, ಎಡಗಡೆ ಕೊಟ್ಟರೆ ಈ ಕೆಲ್ಸಕ್ಕೆ ಕೈ ಹಾಕಬೇಡ, ಇದನ್ನ ಮಾಡಬೇಡ ಅಂತ. ಅದೇ ರೀತಿ ಸಂಸ್ಥಾನನೂ ಚೆನ್ನಾಗಿ ಇಂಪ್ರೂವ್ ಆಗಿತ್ತು, ಎಲ್ಲ ಆಗಿತ್ತು. ಒಂದು ಹೈದರಾಲಿ ಒಂದು ಯುದ್ಧ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಮದಕರಿ ನಾಯಕರಿಗೆ ಮದಕರಿ ನಾಯಕರು ಬಂದು ಕೇಳ್ದ ಕೇಳ್ತಾರೆ ಅಮ್ಮನವ್ರ ಹತ್ರ, ಈ ಯುದ್ಧ ಮಾಡಬೇಕೋ ಬೇಡ ಅಂತ. ಅಮ್ಮನವರು ಎಡಗಡೆ ಪ್ರಸಾದ ಕೊಡ್ತಾರೆ. ಆದ್ರೂ ನಾಯಕರು ನಮ್ಮ ಸಂಸ್ಥಾನ ಉಳಿಸ್ಕೊಳಕ್ಕೆ ಇಲ್ಲ, ಇದೊಂದು ಯುದ್ಧ ಮಾಡ್ಕೊಂಡು ಬರ್ತೀನಿ ನಾನು ಅಂತೇಳಿ ಅಮ್ಮನವ್ರ ಮಾತು ಮೀರಿ ಹೋಗ್ತಾರೆ. ಆ ಯುದ್ಧದಲ್ಲೇ ಅವರು ಈ ಸಂಸ್ಥಾನನ ಕಳ್ಕೊಳ್ತಾರೆ ಮತ್ತೆ ಪ್ರಾಣ ತ್ಯಜಿಸ್ತಾರೆ. ಈಗಲೂ ನಾವು ರಾಜರು ವಂಶಸ್ಥರನ್ನ ಮುಂದೆ ಇಟ್ಕೊಂಡೆ ಎಲ್ಲ ಕಾರ್ಯಗಳನ್ನು ಮಾಡ್ತೀವಿ.
ನಿಜವಾಗ್ಲೂ ಆ ತಾಯಿಯನ್ನು ಹತ್ತಿರದಿಂದ ನೋಡ್ತಾ ಇದ್ರೆ ಕಣ್ತುಂಬಿ ಬಂತು. ತುಂಬ ಭಕ್ತಿ ಭಾವದಿಂದ ನಾನು ತುಂಬ ಒಂದು ನೆಮ್ಮದಿಯಾಗಿ ಕೂತ್ಕೊಂಡು ನಾನು ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಂಡೆ. ಹಾಗೆಯೇ ನನ್ನ ಫ್ಯಾಮಿಲಿಗೆಲ್ಲ ವೀಡಿಯೋ ಕಾಲ್ ಮಾಡಿ ಕೂಡ ದರ್ಶನ ಮಾಡಿಸ್ದೆ. ತುಂಬಾ ಎಲ್ಲ ಖುಷಿಪಟ್ಟರು. ಹಾಗೆಯೇ ನಾನು ಅಕ್ಕ ಇಬ್ಬರು ಕೂಡ ಮುಂದೆ ತಾಯಿ ಮುಂದೆ ಕೂತ್ಕೊಂಡು ಒಂದು ಹಾಡನ್ನು ಕೂಡ ಹಾಡಿದ್ವಿ.
ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ ಕೃಪಾಕರಿ ಶಂಕರಿ ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ ಕೃಪಾಕರಿ ಶಂಕರಿ ಶ್ರಿತಜನಪಾಲಿನಿ ಮಹಾಬಲಾದ್ರಿವಾಸಿನಿ ಮಹಿಷಾಸುರ ಮರ್ದಿನಿ ಶ್ರೀ ಚಾಮುಂಡೇಶ್ವರಿ ಪಾಲಯ ಮಾಂ ಕೃಪಾಕರಿ ಶಂಕರಿ ಶ್ರೀ.
ಹೀಗೆ ನೆಮ್ಮದಿಯಾಗಿ ತಾಯಿ ದರ್ಶನವನ್ನು ಮಾಡಿಕೊಂಡು ನೆಕ್ಸ್ಟು ನಾವು ಅಕ್ಕನ ಫ್ರೆಂಡ್ ಅಂತ ನಾನು ಆಗಲೇ ಏನು ಹೇಳಿದೆ ಅಂದರೆ ಈ ದೇವಸ್ಥಾನದ ಪುರೋಹಿತರು ಅವ್ರ ಮನೆಗೆ ಈಗ ನಾವು ಬಂದಿದ್ದೀವಿ. ಅಲ್ಲೇ ದೇವಸ್ಥಾನದ ಹಿಂಭಾಗನೇ ಇದೆ. ತುಂಬಾ ಪ್ರೀತಿಯಿಂದ ಇವ್ರು ನಮ್ಮನ್ನು ನೋಡಿಕೊಂಡ್ರು, ಎಷ್ಟು ವಿಶ್ವಾಸ ತೋರಿಸಿದ್ರು. ಹಾಗೆ ನಮಗೋಸ್ಕರ ಸ್ಪೆಷಲ್ ಆಗಿ ಗೋಧಿ ಹಿಟ್ಟಿನ ಕಡುಬನ್ನು ಮಾಡ್ತಾ ಇದ್ದಾರೆ ಅಕ್ಕನ ಫ್ರೆಂಡ್ ಇವರು. ಸೊ ತುಂಬಾ ಖುಷಿ ಆಯಿತು. ಅವ್ರ ಮನೆಯವರು ಎಲ್ಲರೂ ಕೂಡ ನಮಗೆ ತುಂಬಾ ನನಗೆ ಅಲ್ಲಿದ್ದದ್ದು ಅಲ್ಲಿ ಕಳೆದಂಥ ಸಮಯ ತುಂಬಾ ಖುಷಿ ಕೊಡ್ತು. ಅವ್ರು ಹೇಗೆ ಮಾಡ್ತಿದ್ದಾರೆ ಅಂತ ಕೂಡ ಒಂಚೂರು ಕ್ಲಿಪ್ಪಿಂಗ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಹೀಗೆ ಒಂದು ಒಳ್ಳೆಯ ಸಮಯವನ್ನು ಅಲ್ಲಿ ಕಳೆದ್ವಿ. ಆ ಕಡುಬು ಕೂಡ ತುಂಬ ರುಚಿಯಾಗಿತ್ತು, ಜೊತೆಗೆ ಸ್ಪೆಷಲ್ ಟೀ ಕೂಡ ಮಾಡಿಕೊಟ್ಟಿದ್ರು. ಅದನ್ನೆಲ್ಲ ತಿಂದು ನಾವು ನೆಕ್ಸ್ಟು ನಾವು ಮುರುಘಾ ಮಠಕ್ಕೆ ಹೋಗಬೇಕಾಗಿತ್ತು ಅಕ್ಕನ ಕೆಲಸದ ಮೇಲೆ, ಅವ್ರಿಗೆ ಯಾವುದೋ ಒಂದು ಕಾರ್ಯಕ್ರಮದ ಸಲುವಾಗಿ. ಹಾಗಾಗಿ ನಾನು ಕೂಡ ಅವ್ರ ಜೊತೆಗೆ ಮುರುಘಾ ಮಠಕ್ಕೆ ಹೋದೆ. ಅದನ್ನು ಕೂಡ ಒಂಚೂರು ರೆಕಾರ್ಡ್ ಮಾಡಿದ್ದೀನಿ ನೋಡಿ. ಹಾಗೆ ಚಿತ್ರದುರ್ಗದಲ್ಲಿ ಅಕ್ಕನ ಕ್ಲೋಸ್ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ಭೇಟಿ ಮಾಡಿದೆ. ತುಂಬ ಖುಷಿ ಆಯಿತು. ಎಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ, ಅವರ ಒಂದು ಒಳ್ಳೆಯ ಫ್ರೆಂಡ್ಶಿಪ್ ನೋಡ್ತಾ ಇದ್ರೇ ತುಂಬ ಖುಷಿ ಆಗುತ್ತೆ ನನಗೆ. ಹಾಗೆ ಅಕ್ಕನ ಕ್ಲೋಸ್ ಫ್ರೆಂಡ್ ಲಾಯರ್ ಉಮೇಶ್ ಅಂತ, ತುಂಬಾ ಖುಷಿ ಆಯಿತು ಅವ್ರನ್ನೂ ಕೂಡ ಭೇಟಿ ಮಾಡಿದ್ದು. ಎಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾ ಇದ್ರು. ಹಾಗೆ ಅಕ್ಕನ ಕ್ಲೋಸ್ ಫ್ರೆಂಡ್ ಇನ್ನೊಬ್ರಿದ್ದಾರೆ, ಪಮ್ಮಿ ಅಣ್ಣ ಅಂತ ಅಕ್ಕ ಕರೀತಾ ಇರ್ತಾರೆ. ಅವರು ನಮ್ಮನ್ನೆಲ್ಲ ಈಗ ಹಿಂದೂ ಮಹಾಗಣಪತಿ ಅನ್ನುವಂಥದ್ದನ್ನು ತುಂಬ ಅದ್ಭುತವಾಗಿ ಚಿತ್ರದುರ್ಗದಲ್ಲಿ ಕೂಡಿಸ್ತಾರೆ, ತುಂಬ ಕಡೆಯಿಂದ ನೋಡೋದಕ್ಕೆ ಬರ್ತಾರೆ. ಸೊ ನೀವು ಇಲ್ಲಿಗೆ ಬಂದಿದ್ದೀರಾ, ಬನ್ನಿ ಹೋಗೋಣ ಅಂತ ಹೇಳಿ ನಮ್ಮನ್ನ ಕರ್ಕೊಂಡು ಹೋದರು. ಈಗ ನೀವು ನೋಡ್ತಾ ಇದ್ದೀರಾ ಎಷ್ಟು ಅದ್ಭುತವಾಗಿದೆ ಅಂತ ಕಣ್ತುಂಬ್ಕೊಳ್ಳಿ ನೀವು ಕೂಡ, ತುಂಬ ಚೆನ್ನಾಗಿದೆ. ಹಾಗೆ ಆ ಹದ್ದಿನ ಮುಖ ಆಗಲಿ ರೆಕ್ಕೆ ಆಗಲಿ ಅದೆಲ್ಲ ಕೂಡ ಮೂವ್ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿ ಕೂಡಿಸಿದ್ದಾರೆ. ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಅದನ್ನೊಂಚೂರು ರೆಕಾರ್ಡ್ ಮಾಡಿದ್ದೆ ನಿಮಗೆ ತೋರಿಸೋಣ ಅಂತ. ಇದ್ರ ಜೊತೆಗೆ ನನಗೊಂದು ಸರ್ಪ್ರೈಸ್ ಕಾದಿತ್ತು. ಏನು ಅಂತಂದರೆ ನಮ್ಮ ಶ್ರುತಿ ಈಗ ನೋಡ್ತಾ ಇದ್ದೀರಾ, ಅವಳು ಕೂಡ ಅಲ್ಲಿ ಕಾರ್ಯಕ್ರಮಕ್ಕೆ ಹಾಡೋಕೆ ಅಂತ ಬಂದಿದ್ಲು. ಸೊ ಶ್ರುತಿನ ಹಾಗೆ ದಿವ್ಯಾ ಮೈಸೂರು ಅವಳನ್ನ ಇವ್ರನ್ನೆಲ್ಲರನ್ನೂ ಮೀಟ್ ಮಾಡಿದ್ದು ತುಂಬಾ ಖುಷಿ ಆಯಿತು ನನಗೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ಒಂದು vlog ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ, ತಾಯಿ ದರ್ಶನ ಮಾಡಿ ನಿಮಗೂ ಕೂಡ ಖುಷಿಯಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೀವು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಕೂಡ ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಮಸ್ಕಾರ.